ಪ್ರೀತಿಯ ವೀಕ್ಷಕರೇ, ಫೆಲೆಸ್ತೀನ್ನ gaza ದ ಮೇಲೆ ಕಳೆದ ಅಕ್ಟೋಬರ್ನಿಂದ Israel ನಿರಂತರವಾಗಿ ದಾಳಿ ನಡೆಸ್ತಾ ಬಂದಿದೆ. ಇದೀಗ ಫೆಲೆಸ್ತೀನ್ನ ಮತ್ತೊಂದು ಭಾಗವಾದ ವೆಸ್ಟ್ ಬ್ಯಾಂಕ್ನ ಮೇಲೆ ನಿನ್ನೆ ಬಹಳ ಭೀಕರವಾದ ದಾಳಿಯನ್ನು Israel ನಡೆಸಿದೆ. ಅದರಲ್ಲಿ ಫೆಲೆಸ್ತೀನ್ನ 9ರಷ್ಟು ಪ್ರಜೆಗಳು ಹತರಾಗಿದ್ದಾರೆ. ಕಳೆದ ಅಕ್ಟೋಬರ್ನಿಂದ ಪ್ರಾರಂಭಿಸಿದ Israel gaza ದ ಮೇಲೆ ನಡೆಸುವ ದಾಳಿ ಇದು ಉಗ್ರರ ವಿರುದ್ಧ ದಾಳಿ ಎಂದು ಪ್ರತಿನಿತ್ಯ ನಿರಂತರವಾಗಿ ದಾಳಿ ನಡೆಸ್ತಾ ಇದೆ. ಆದರೆ ಈ ಭೀಕರವಾದ ದಾಳಿಯಲ್ಲಿ ನಿರಾಶ್ರಿತರಾದವರು, ಹತ್ಯೆಯಾದವರು, ಅಂಗವೈಕಲ್ಯಕ್ಕೊಳಗಾದವರು ಫೆಲೆಸ್ತೀನಿನ ಸಾಮಾನ್ಯ ಪ್ರಜೆಗಳಾಗಿದ್ದಾರೆ. ಅದೆಷ್ಟೋ ಪ್ರಜೆಗಳು ತಂದೆ ತಾಯಿಗಳನ್ನು ಕಳೆದುಕೊಂಡಿದ್ದಾರೆ, ಗಂಡ ಹೆಂಡತಿಯರನ್ನು ಕಳೆದುಕೊಂಡಿದ್ದಾರೆ, ಸಣ್ಣ ಪುಟ್ಟ ಕಂದಮ್ಮಗಳನ್ನು ಸಹ ತಂದೆ ತಾಯಿಯು ಕಳೆದುಕೊಂಡಿದ್ದಾರೆ. ಅಲ್ಲಿನ ಕಣ್ಣೀರಿನ ಒಂದೊಂದು ದೃಶ್ಯವು ಯಾವೊಬ್ಬ ಮಾನವೀಯತೆ ಇರುವ ಮನುಷ್ಯನ ಮನಸ್ಸನ್ನು ಕಲಕುವಂತಿದೆ. ಇದೀಗ ವೆಸ್ಟ್ ಬ್ಯಾಂಕ್ನ ಮೇಲೂ ದಾಳಿ ನಡೆಸಲು ಪ್ರಾರಂಭಿಸಿದೆ. ನಾವು gaza ದ ಮೇಲೆ ನಡೆಸಿದ ದಾಳಿಯಂತೆ ವೆಸ್ಟ್ ಬ್ಯಾಂಕ್ನಲ್ಲೂ ನಿರಂತರವಾದ ದಾಳಿಯನ್ನು ನಡೆಸುತ್ತೇವೆ ಎಂದು Israel ನ ರಕ್ಷಣಾ ಸಚಿವಾಲಯ ಹೇಳಿಕೆಯನ್ನು ನೀಡಿದೆ. ಫೆಲೆಸ್ತೀನಿನ ಪಶ್ಚಿಮ ಭಾಗದಲ್ಲಿ gaza ಇದ್ದರೆ ಅದರ ಪೂರ್ವ ಭಾಗದ ಗಡಿಭಾಗದಲ್ಲಿ ಆಗಿದೆ ಈ ವೆಸ್ಟ್ ಬ್ಯಾಂಕ್ ಇರುವುದು. Israel ಹೇಳುವುದು ನಾವು ಈ ದಾಳಿ ನಡೆಸುವುದೆಲ್ಲ ಉಗ್ರರ ದಮನಕ್ಕೆ ಬೇಕಾಗಿ ಆಗಿದೆ ಎಂದಾಗಿದೆ. ಆದರೆ ಫೆಲೆಸ್ತೀನ ಆರೋಗ್ಯ ಸಚಿವಾಲಯ Israel ಸೇನೆಯು ಆಸ್ಪತ್ರೆಗೆ ಹಾಗೂ ಜನಸಾಂದ್ರತೆ ಇರುವ ಪ್ರದೇಶಗಳಿಗೆ ನುಗ್ಗಿ ಅಲ್ಲಿನ ಜನಸಾಮಾನ್ಯರನ್ನು, ಅಲ್ಲಿನ ಮೂಲ ಸೌಕರ್ಯಗಳನ್ನು ನಾಶಪಡಿಸದೆ ಅಂತ ಹೇಳಿ ಫೆಲೆಸ್ತೀನ್ನ ಆರೋಗ್ಯ ಸಚಿವಾಲಯವು ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಫೆಲೆಸ್ತೀನ್ನ ಮೇಲೆ ದಾಳಿ ನಡೆಸಲು ಪ್ರಾರಂಭಿಸಿದ Israel ಕಳೆದ 10 ತಿಂಗಳಲ್ಲಿ gaza ದ ಮೇಲೆ ನಡೆಸಿದಷ್ಟು ಭೀಕರವಾದ ದಾಳಿಯನ್ನು ವೆಸ್ಟ್ ಬ್ಯಾಂಕ್ ಮೇಲೆ ನಡೆಸಿರಲಿಲ್ಲ. gaza ದಲ್ಲಿ ನಡೆಸಿದ ಭೀಕರವಾದ ದಾಳಿಯ ಪರಿಣಾಮವಾಗಿ 90% ಜನರು ತಮ್ಮ ಸ್ವತಃ ಭೂಮಿಯನ್ನು ತೊರೆದು ನಿರಾಶ್ರಿತರ ಶಿಬಿರವನ್ನು ಸೇರಿದ್ದಾರೆ. ಇದೀಗ gaza ದಲ್ಲಿ ನಡೆದಂತಹ ಅದೇ ಪರಿಣಾಮ ವೆಸ್ಟ್ ಬ್ಯಾಂಕ್ನಲ್ಲೂ ನಡೆಯಬಹುದೇ ಎಂಬುದು ಜನಸಾಮಾನ್ಯರಲ್ಲಿ ಆತಂಕವನ್ನು ಮೂಡಿಸಿದೆ. ಆದರೆ Israel ಮಾತ್ರ ಇದು ಉಗ್ರರ ವಿರುದ್ಧ ದಾಳಿ ಎಂದು ಬಿಂಬಿಸಿದೆ. ಆದರೆ ಫೆಲೆಸ್ತೀನ್ನ ಆರೋಗ್ಯ ಸಚಿವಾಲಯವು ಬಹಳ ಸ್ಪಷ್ಟವಾಗಿ ಹೇಳಿದೆ, 9 ಮಂದಿ Israel ನ ದಾಳಿಯಲ್ಲಿ ಜನಸಾಮಾನ್ಯರು ಹತರಾಗಿದ್ದಾರೆ. ಅದರಲ್ಲಿ 7 ಮಂದಿ ತುಬಸ್ನಲ್ಲಿ ಹಾಗೂ 2 ಮಂದಿ ಜನಿನ್ನಲ್ಲಿ ಸಾವನ್ನಪ್ಪಿದ್ದಾರೆ, ಕೊನೆ ಉಸಿರೆಳೆದಿದ್ದಾರೆ. 11 ಮಂದಿ ತೀವ್ರತರದ ಗಾಯಕ್ಕೆ ಒಳಗಾಗಿದ್ದಾರೆ ಎಂದು ಫೆಲೆಸ್ತೀನ್ನ ಆರೋಗ್ಯ ಸಚಿವಾಲಯ ಮಾಹಿತಿ ನೀಡಿದೆ. ಈ ನಡುವೆ ಫೆಲೆಸ್ತೀನ್ನ ಆರೋಗ್ಯ ಸಚಿವಾಲಯವು Israel ನ ಸೇನೆಯ ಮೇಲೆ ಭೀಕರವಾದ ಆರೋಪವನ್ನು ಹೊರಿಸಿದೆ. Israel ಸೇನೆ ಆಸ್ಪತ್ರೆಗಳ ಮೇಲೂ, ಆಂಬ್ಯುಲೆನ್ಸ್ನ ಮೇಲೂ, ಪ್ರಾಥಮಿಕ ಘಟಕಗಳ ಮೇಲೂ Israel ಸೇನೆ ದಾಳಿ ನಡೆಸಿದೆ ಎಂದ ಆರೋಪವನ್ನು ಪ್ಯಾಲೆಸ್ತೀನ್ನ ಆರೋಗ್ಯ ಸಚಿವಾಲಯ ಬಹಿರಂಗಪಡಿಸಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಹಲವಾರು ಕಡೆಗಳಲ್ಲಿ Israel ಸೇನೆ ನುಗ್ಗುವ ವಿಡಿಯೋಗಳು ವೈರಲ್ ಆಗ್ತಾ ಇದೆ. 2023 ಅಕ್ಟೋಬರ್ 7ರ ನಂತರ ಗಾಜಾದ ಮೇಲೆ Israel ದಾಳಿ ನಡೆಸಲು ಪ್ರಾರಂಭಿಸಿದ ನಂತರ ವೆಸ್ಟ್ ಬ್ಯಾಂಕ್ನಲ್ಲಿ ಇದುವರೆಗೂ ಸರಿಸುಮಾರು 600ರಷ್ಟು ಮಂದಿ ಹತರಾಗಿದ್ದಾರೆ ಎಂದು ವಿಶ್ವಸಂಸ್ಥೆ ಸ್ಪಷ್ಟಪಡಿಸಿದೆ. ಅದೇ ರೀತಿ ಈ ಕಳೆದ 10 ತಿಂಗಳಲ್ಲಿ 1400ರಷ್ಟು ಕಟ್ಟಡಗಳನ್ನು Israel ಸೇನೆ ವೆಸ್ಟ್ ಬ್ಯಾಂಕ್ನಲ್ಲಿ ಧ್ವಂಸಗೊಳಿಸಿದೆ. ಈಜಿಪ್ಟ್ನಿಂದ ಪ್ಯಾಲೆಸ್ತೀನಿಗೆ ಸಂಪರ್ಕ ಹೊಂದಿದ ನೀರಿನ ವ್ಯವಸ್ಥೆಯ ಕೊಂಡಿಯನ್ನು Israel ಸೇನೆ ಧ್ವಂಸಗೊಳಿಸಿದೆ. ಪ್ಯಾಲೆಸ್ತೀನ ಗಾಜಾದ ಜನತೆ ನೀರಿಲ್ಲದೆ ಹತಾಶರಾಗಿರುವ ವೇಳೆಯಲ್ಲಿ ಇದೀಗ ಗಾಜಾದ ಮರುಭೂಮಿಯಲ್ಲಿ ಒಂದಡಿ ಕೆಳಗಡೆ ಬಹಳ ಶುದ್ಧವಾದಂತಹ ನೀರು ದೊರಕುವ ಅದ್ಭುತವಾದ ವಿಡಿಯೋಗಳು ವೈರಲ್ ಆಗ್ತಾ ಇದೆ.
بتعرف يا حبيبي إذا بعدت عن الشط 5 متر، 6 متر، 4 متر وبتحفر تطلع لك مي حلوة. اطلع يا سيدي، احفر احفر احفر، هاي بلشت تطلع المي. سبحان الله، يعني تصوروا البحر مالح، بس تبعد عنه شوي وتصير تحفر بالتراب بتصير المي نقية وإيش مي حلوة. طلع سبحان الله، لسه هسه راح نشوف نقاوتها على أصولها، بس خليك معي وركز معي. أيوة أيوة، المية حلوة حلوة راح تطلع، جربها. أي واحد بنزل على البحر يجربها ويقول لي شو بصير معه. شايفين كيف صارت؟ سبحان الله، مية بتاخذ العقل ومي حلوة مصفية. سلام.